ಜೋಯಿಡಾ ತಾಲೂಕಿನ ಗಣೇಶಗುಡಿ ಹತ್ತಿರ ಖಾಸಗಿ ಬಸ್ ಪಲ್ಟಿ, 40ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಗಾಯ. ಪ್ರವಾಸಕ್ಕೆಂದು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದಿದ್ದ ಖಾಸಗಿ ಬಸ್ಸೊಂದು ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಹತ್ತಿರ ಪಲ್ಟಿಯಾಗಿ ಬಸ್ಸಿನಲ್ಲಿದ್ದ 40ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಗಾಯವಾದ ಘಟನೆ ಇಂದು ಭಾನುವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ನಡೆದಿದೆ. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದ ಸೆಂಟ್ ಅಂತೋನಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮೂರು ಖಾಸಗಿ ಬಸ್ಸಿನಲ್ಲಿ ಪ್ರವಾಸಕ್ಕೆಂದು ದಾಂಡೇಲಿ ಜೋಯಿಡಕ್ಕೆ ಬಂದಿದ್ದರು. ಮೌಳಂಗಿಯ ಹತ್ತಿರದ ಹೋಮ್ ಸ್ಟೇ ಒಂದರಲ್ಲಿ ತಂಗಿದ್ದ ಈ ತಂಡ ಇಂದು ಬೆಳಿಗ್ಗೆ ಗಣೇಶಗುಡಿಗೆ ತೆರಳಿ ಅಲ್ಲಿ ಜಲಸಾಹಸ ಚಟುವಟಿಕೆಗಳನ್ನು ನಡೆಸಿ ಹಿಂದಿರುಗಿ ಬರುತ್ತಿದ್ದಾಗ ಗಣೇಶಗುಡಿ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ. ಬಸ್ಸಿನಲ್ಲಿ ಸರಿಸುಮಾರು 50 ವಿದ್ಯಾರ್ಥಿಗಳಿದ್ದು 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗಾಯವಾಗಿದೆ. ತಕ್ಷಣವೇ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅರುಣ್ ಭಗವತಿರಾಜ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸ್ಥಳೀಯರು ಸೇರಿ ಬಸ್ಸಿನಲ್ಲಿ ಸಿಲುಕಿಕೊಂಡಿದ್ದ ವಿದ್ಯಾರ್ಥಿಗಳನ್ನು ಹೊರತೆಗೆದಿದ್ದಾರೆ. ತಕ್ಷಣವೇ ಗಾಯಗೊಂಡವರನ್ನು ಎರಡು ಆಂಬ್ಯುಲೆನ್ಸ್ ಹಾಗೂ ಇನ್ನಿತರ ಖಾಸಗಿ ವಾಹನಗಳಲ್ಲಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕಳುಹಿಸಿಕೊಡಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗಾಯಗೊಂಡ ವಿದ್ಯಾರ್ಥಿಗಳಿಗೆ ಹಾಗೂ ಬಸ್ಸಿನ ಚಾಲಕನಿಗೆ ಮತ್ತು ನಿರ್ವಾಹಕನಿಗೆ ಚಿಕಿತ್ಸೆ ನೀಡುವ ಕಾರ್ಯ ಮುಂದುವರೆದಿದೆ.
ರಿಸಾರ್ಟ್ ಮೊಳಂಗಿಯಲ್ಲಿ ಅದ್ರ ಪಕ್ಕ ಒಂದು ರಿಸಾರ್ಟ್ ಇದೆ, ಅಲ್ಲಿ ಸ್ಟೇ ಮಾಡಿದ್ರು ಅವರು. ಅವ್ರ ದಿನ ಚೆಕ್ ಇನ್ ಆಗಿದ್ದಿಲ್ಲ ಅಲ್ಲಿ. ಅಲ್ಲಿಂದ ಆಕ್ಟಿವಿಟಿ ಡೈರೆಕ್ಟ್ ಅವರು ಬೈಸನ್ ರಿಸಾರ್ಟ್ ಹೋಗಿದ್ರು. ಬೈಸನ್ ಅಲ್ಲಿ ಆಕ್ಟಿವಿಟಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಮೂರು ಬಸ್, ಮೂರು ಬಸ್ಸಲ್ಲಿ ಎರಡು ಬಸ್ ಪಾಸ್ ಆಗಿದೆ. ಇದು ಲಾಸ್ಟ್ ಬಸ್. ಲಾಸ್ಟ್ ಬಸ್ ಏನಿದೆ, ಮ್ಯೂಸಿಕ್ ಜಾಸ್ತಿ ಮತ್ತೆ ಓವರ್ ಸ್ಪೀಡ್. ಟರ್ನಿಂಗ್ ಅಲ್ಲಿ ಮುಂದ್ಗಡೆ ಗಾಡಿ ಬಂದ ಮೇಲೆ ಇವನ್ ಬ್ಯಾಲೆನ್ಸಿಂಗ್ ಮಿಸ್ ಆಗಿ ಗಾಡಿ ಡೈರೆಕ್ಟ್ ಗಟ್ರಲ್ಲಿ ಹೋಗಿ ಅಲ್ಲಿ ಟಪಲ್ ಆಗಿದೆ ಗಾಡಿ. ಅಂದ್ರೆ ಒಂದ್ ಸೈಡ್ ಪಲ್ಟಿ ಆಗಿದೆ.
ಎಲ್ಲಿ, ಗಣೇಶ್ ಗುಡಿ ಹತ್ರ?
ಗಣೇಶ್ ಗುಡಿ. ಗಣೇಶ್ ಗುಡಿ ಅಯ್ಯಪ್ಪ ದೇವಸ್ಥಾನ ಕಡೆ, ಕಾರವಾರ ರೋಡ್.
ಸಾಧಾರಣ ಆ ಬಸ್ಸಲ್ಲಿ ಎಷ್ಟು ಜನ ಇದ್ರು?
50.
50. ಎಷ್ಟು ಜನರಿಗೆ ಏಟಾಗಿದೆ?
20+.
Almost 40, 45 above.
ಅಲ್ಲಿಂದ ನೀವು ಎಲ್ಲ ಕರ್ಕೊಂಡು ಬಂದ್ರಿ?
ನಾವು ಮೂರು ಗಾಡಿಯಲ್ಲಿ ನಾವು ಇಲ್ಲಿ ಎರಡು ಎರಡು ಲೋಕಲ್ ಗಾಡಿಯಲ್ಲಿ ಇಲ್ಲಿ ಕರ್ಕೊಂಡ್ ಬಂದ್ವಿ.
Sir, ಎರಡು ambulance.
ಒಟ್ಟು ಎಷ್ಟು ಪೇಷಂಟ್ ಕರ್ಕೊಂಡು ಬಂದ್ರಿ ಇಲ್ಲಿ?
40, 40 above, sir.
ತಮ್ಮ ಹೆಸರು?
ರಫೀಕ್ ಅಂತ.
ತಮ್ಮ ಹೆಸರು?
ಕಲಂದರ್.
ತಮ್ಮದು?
ಸರಿ ಸರ್.
ಬಸ್ ಮೇಜರ್ ಇದಾಗಿದೆ.
ಬಸ್ ಒಂದ್ ಸೈಡ್ ಪೂರಾ ಫ್ರಂಟ್ ಮತ್ತೆ ಒಂದ್
ಒಂದ್ ಸೈಡ್ ಪೂರಾ ಗ್ಲಾಸ್ ಗ್ಲಾಸ್ ಎಲ್ಲ ಹೋಗಿದೆ ಸರ್.
ಇವರು ಎಲ್ಲಿಂದ ಬಂದವರು?
ಇವರು ಚಿತ್ರದುರ್ಗ.
ಚಿತ್ರದುರ್ಗ.
ಮೂರು ಬಸ್ಸಲ್ಲಿ ಬಂದಿದ್ದಾರೆ.
ಮೂರು ಬಸ್ಸಲ್ಲಿ ಬಂದಿದ್ದಾರೆ.
Sir, college student sir.
ಎರಡು ಬಸ್ ನಾರ್ಮಲಿ ಹೋಗಿದೆ, ಒಂದು ಬಸ್.
ಸರ್, ಸ್ವಲ್ಪ ಹೊರಗಡೆ ಹಂಗಂದ್ರ ಅದು ಕಾರ್ ಕಳಿಸಿದ್ವಿ ಅತ್ಲಾಗೆ ನಾವು.
ಯಾರಿಗಪ್ಪ ನೀರು?
ಎಲ್ಲರೂ ಕೊಡಿ ಸರ್.
ಇಲ್ಲ, ಇಲ್ಲ. ಯಾರಿಗೆ ನೀರು?
नहीं, नहीं, है, डॉक्टर है वहाँ देखने वहाँ।
ನೀನು ಕುಡಿತೀಯನಮ್ಮ?
बोल रहे साहब।